ಯಾರೋ ಜ್ಯೋತಿಷಿಗಳು, ಯಾರೋ ಮಾಟ ಮಂತ್ರ, ಯಾರೋ ಏನೋ ಮಾಡು, ನನಗಲ್ಲಿ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ನಾನು ಯಾರ್ಯಾರನ್ನೂ ನಂಬ್ತೀನಿ. ಒಂದು ಯಾವುದನ್ನು ಸರಿ ಮಾಡ್ಕೊಳ್ಳೋಕೆ ಹೋಗಿ ಎಲ್ಲವನ್ನ ಕಳ್ಕೊಳ್ತೀನಿ. ಅದಕ್ಕೆ ಈ ಮಹಾತ್ಮರು ಯಾರು, ದುರಾತ್ಮರು ಯಾರು, ಇದ್ರ ಬಗ್ಗೆ ನಮಗೊಂದು ಸ್ಪಷ್ಟತೆ ಇರಬೇಕು. ಮಕ್ಕಳನ್ನ ಕೇಳಿ ನೋಡಿ, ಗಾಂಧೀಜಿಯವರ ಹೆಸರೇನು ಅಂದರೆ ಮಹಾತ್ಮ ಗಾಂಧಿ ಅಂತಾರೆ. ಅಂದರೆ ಮಹಾತ್ಮ ಅನ್ನೋದು ಹುಟ್ಟಿನಿಂದ ಬಂದ ಹೆಸರ ಇಲ್ಲ. ಮೋಹನ್ ದಾಸ್ ಕರಮಚಂದ ಗಾಂಧಿ ಮುಂದೆ ಅವರು ಬದುಕಿದ ರೀತಿಯನ್ನು ನೋಡಿ ಜಗತ್ತು ಅವರನ್ನು ಮಹಾತ್ಮ ಗಾಂಧಿ. ಮಹಾತ್ಮ ಅನ್ನೋದು ಒಂದು ಗೌರವ ಸೂಚಕವಾಗಿ ಕೊಟ್ಟಿರ್ತಕ್ಕಂತಹ ಒಂದು ಬಿರುದು ಅಥವಾ ಒಂದೊಂದು ಸ್ಥಾನಮಾನ. ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಾನ. ಮನಸ್ಸನ್ಯತ್ ವಚಸ್ಸನ್ಯತ್ ಕರ್ಮಣ್ಯನ್ಯತ್ ದುರಾತ್ಮಾನ. ಹೇಳೋ ಮಾತೊಂದು, ಮಾಡೋ ಕೆಲಸ ಒಂದು, ಮನಸ್ಸಲ್ಲೊಂದು, ಮಾಡೋದೊಂದು, ಹೇಳೋದೊಂದು, ಇವರು ದುರಾತ್ಮರು ಅಂತ. ಅಂತರಾತ್ಮದಲ್ಲಿ ಸತ್ಯ ಎಲ್ಲರಲ್ಲೂ ಇದೆ, ಆದರೆ ಹೊರಗಡೆ ಅದನ್ನು ಹಾಕಬೇಕಾದಾಗ ನಾನು ಅವನ ಮೇಲೆ ನನಗೆ ಅಸೂಹೆ, ದ್ವೇಷ ಇದೆ, ಮನಸ್ಸು ಆತ್ಮಸಾಕ್ಷಿ ಹೇಳ್ತಾ ಇದೆ, ಬೇಡಪ್ಪ ಅಸೂಹೆ ದ್ವೇಷ ಬೇಡ, ಅದರಿಂದ ಉದ್ಧಾರ ಆದವರು ಯಾರೂ ಇಲ್ಲ ಅಂತ ಮನಸ್ಸು ಹೇಳುತ್ತೆ. ಆದರೆ ನಾನು ಅದ್ರ ಮಾತು ಕೇಳ್ತಾ ಹೋದರೆ ನನ್ನ ದ್ವೇಷ ತೀರಲ್ವಲ್ಲ, ನಾನೇನು ಮಾಡ್ತೀನಿ, ಮನಸ್ಸಲ್ಲಿರೋದು ಬಿಡ್ತೀನಿ, ಹೇಳೋದೊಂದು ಮಾಡೋದೊಂದು. ಹಾಗಂತ ನಾನು ನೇರ ಸ್ವಭಾವದವನು, ನಾನು ಹೆಂಗಿದೆಯೋ ಹಂಗೆ ಹೇಳ್ಬಿಡ್ತೀನಿ, ಇಲ್ಲ. ಸತ್ಯವನ್ನೇ ಹೇಳು, ಮೃದುವಾಗಿ ಹೇಳು, ಸತ್ಯವನ್ನೇ ಹೇಳು, ಇತರರಿಗೆ ನೋವಾಗದಂತೆ ಹೇಳು. ನಾವು ಮಹಾತ್ಮರು ಯಾರು, ದುರಾತ್ಮರು ಯಾರು ಅಂತ ಹುಡುಕೋದಕ್ಕಿಂತ ನಾವೇ ಸ್ವಯಂ ಮಹಾತ್ಮರಾಗುವ ಕಡೆಗೆ ನಮ್ಮ ಪ್ರಯತ್ನಗಳು, ನಮ್ಮ ನುಡಿ ನಡೆ ಎಲ್ಲವೂ ಏಕಮುಖವಾಗಿದ್ದರೆ ಸಹಜವಾಗಿ ನಮ್ಮ ಬದುಕು ನೆಮ್ಮದಿಯಾಗಿರುತ್ತೆ. ಸಾಮಾನ್ಯವಾಗಿ ನಮಗೆ ಕಷ್ಟಗಳು ಬಂದಾಗ ಆ ಕಷ್ಟಗಳಿಗೆ ಯಾರು ಪರಿಹಾರ ಕೊಡ್ತಾರೆ ಅಥವಾ ಯಾರು ಅದಕ್ಕೆ ಸಾಂತ್ವನ ಅಥವಾ ಒಂದು ದಾರಿ ತೋರಿಸ್ತಾರೆ, ಹಾಗೆ ನೋವುಗಳನ್ನು ನಿವಾರಿಸಿಕೊಳ್ಳುವ ಹಾದಿಯಲ್ಲಿ ಅಥವಾ ಆ ಆತುರದಲ್ಲಿ ನಾವು ಯಾರ್ಯಾರನ್ನೂ ನಂಬಿ ಮೋಸ ಹೋಗ್ಬಿಟ್ಟಿರ್ತೀವಿ, ಹೌದಲ್ಲ? ಕೆಲವೊಮ್ಮೆ ಹಾಗಾಗುತ್ತೆ. ಈಗ ಕಾಯಿಲೆ ಬಂದಿರೋ ಒಬ್ಬ ರೋಗಿ ಡಾಕ್ಟ್ರು ರೀತಿಯಲ್ಲಿ ಶರ್ಟ್ ಹಾಕೊಂಡಿರೋ ಎಲ್ಲರನ್ನೂ ಡಾಕ್ಟ್ರು ಅಂತಲೇ ನಂಬುತ್ತಾನೆ. ಈ ರೋಗನ ನಾನು ಹುಷಾರು ಮಾಡ್ತೀನಿ ಬಾ ಅಂತ ಒಬ್ಬ ಸುಮ್ಮನೆ ಏನೂ ಓದಿಲ್ದವನು ಏನೋ ಮದ್ದು ಕೊಡ್ತೀನಿ ಅಂತ ಕರ್ಕೊಂಡು ಹೋದ್ರೆ ಹೋಗ್ತಾನೆ. ಯಾಕಂದರೆ ರೋಗಿಯಾಗಿ ಅವನಿಗೆ ನರಳಾಟ ಅತಿಯಾಗಿ ಯಾರೋ ನನ್ನನ್ನು ಸರಿ ಮಾಡಿಬಿಟ್ರೆ ಸಾಕು, ಆ ಯಾರೋ ನನ್ನನ್ನು ಸರಿ ಮಾಡಿದ್ರೆ ಯಾರಾದರೂ ಸರಿ ನಾನು ಸರಿ ಮಾಡಿದ್ರೆ ಸಾಕು ಅನ್ನೋ ಆ ದೃಷ್ಟಿ ಅಥವಾ ಆ ಮಟ್ಟಕ್ಕೆ ತಲುಪಿದಾಗ ಅವರು ಯಾರನ್ನು ಬೇಕಾದರೂ ನಂಬೋಕೆ ಶುರು ಮಾಡ್ತಾನೆ. ಇವತ್ತು ನಮ್ಮ ನಾಡಿನಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಆಗ್ತಾ ಇರೋದು ಅದೇ. ಯಾರೋ ಜ್ಯೋತಿಷಿಗಳು, ಯಾರೋ ಮಾಟ ಮಂತ್ರ, ಯಾರೋ ಏನೋ ಮಾಡು, ನನಗಲ್ಲಿ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ನಾನು ಯಾರ್ಯಾರನ್ನೂ ನಂಬ್ತೀನಿ. ಒಂದು ಯಾವುದನ್ನು ಸರಿ ಮಾಡ್ಕೊಳ್ಳೋಕೆ ಹೋಗಿ ಎಲ್ಲವನ್ನ ಕಳ್ಕೊಳ್ತೀನಿ. ಅದಕ್ಕೆ ಈ ಮಹಾತ್ಮರು ಯಾರು, ದುರಾತ್ಮರು ಯಾರು, ಇದ್ರ ಬಗ್ಗೆ ನಮಗೊಂದು ಸ್ಪಷ್ಟತೆ ಇರಬೇಕು.
ನಾವು ಸಹವಾಸವನ್ನು ಮಾಡಿದ್ರೆ, ನಂಬುದ್ರೆ ಮಹಾತ್ಮರನ್ನು ಮಾತ್ರ ನಂಬಬೇಕು, ದುರಾತ್ಮರ ಬಳಿ ಹೋಗಬಾರ್ದು. ಹಾಗಾದರೆ ಮಹಾತ್ಮರು ಯಾರು, ದುರಾತ್ಮರು ಯಾರು? ಈಗ ತುಂಬ ಸಾರಿ ನಾವು ನೋಡಿ, ನಮ್ಮ ಪೂಜ್ಯ ಮಹಾತ್ಮ ಗಾಂಧೀಜಿಯವರನ್ನು ಮಕ್ಕಳನ್ನ ಕೇಳಿ ನೋಡಿ, ಗಾಂಧೀಜಿಯವರ ಹೆಸರೇನು ಅಂದರೆ ಮಹಾತ್ಮ ಗಾಂಧಿ ಅಂತಾರೆ. ಅಂದರೆ ಮಹಾತ್ಮ ಅನ್ನೋದು ಹುಟ್ಟಿನಿಂದ ಬಂದ ಹೆಸರ ಇಲ್ಲ. ಮೋಹನ್ ದಾಸ್ ಕರಮಚಂದ ಗಾಂಧಿ ಮುಂದೆ ಅವರು ಬದುಕಿದ ರೀತಿಯನ್ನು ನೋಡಿ ಜಗತ್ತು ಅವರನ್ನು ಮಹಾತ್ಮ ಗಾಂಧಿ. ಮಹಾತ್ಮ ಅನ್ನೋದು ಒಂದು ಗೌರವ ಸೂಚಕವಾಗಿ ಕೊಟ್ಟಿರ್ತಕ್ಕಂತಹ ಒಂದು ಬಿರುದು ಅಥವಾ ಒಂದೊಂದು ಸ್ಥಾನಮಾನ. ಗಾಂಧೀಜಿಯವರನ್ನು ಉದಾಹರಣೆಯ ಕೊಟ್ಟೆ ನೋಡಿ, ಅವರನ್ನು ಮಹಾತ್ಮರು ಅಂತ ಕರಿತೀವಿ. ಹಾಗೆ ನಮ್ಮಲ್ಲಿ ಅನೇಕರು ನಮ್ಮ ನಡುವೆನೇ ಮಹಾತ್ಮರು ಬದುಕ್ತಾ ಇರ್ತಾರೆ. ಹೇಗೆ ಅವರನ್ನು ನಾವು ಕಂಡುಹಿಡಿಯೋದು? ಅದಕ್ಕೆ ನಮ್ಮ ಹಿರಿಯರು ಒಂದು ಶ್ಲೋಕವನ್ನು ಅದ್ಭುತವಾಗಿ ನಮಗೆ ಉಪದೇಶ ಮಾಡಿದರು. ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಾನಾಂ. ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಾನಾಂ. ದುರಾತ್ಮರಿಗೆ ಹೇಳಿದ್ರು ಮನಸ್ಸನ್ಯತ್ ವಚಸ್ಯನ್ಯತ್ ಕರ್ಮಣ್ಯನ್ಯತ್ ದುರಾತ್ಮಾನಾಂ. ಇದು ಸಂಸ್ಕೃತದ ಶ್ಲೋಕ. ಮಹಾತ್ಮರು ಹೇಗಿರ್ತಾರೆ? ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮಾನಾಂ. ಮನಸ್ಸಲ್ಲಿ ಯೋಚನೆ ಮಾಡೋ ವಿಚಾರ ಒಂದೇ ಆಗಿರುತ್ತೆ, ವಚಸ್ಯೇಕಂ ವಚನ ಕೊಡುವ ವಿಚಾರ ಒಂದೇ ಆಗಿರುತ್ತೆ, ಮತ್ತು ಅವರು ನಡ್ಕೊಳ್ತಕ್ಕಂಥ ಕರ್ಮವೂ ಕೂಡ ಒಂದೇ ಆಗಿರುತ್ತೆ. ಮನಸ್ಸನ್ಯತ್ ವಚಸ್ಸನ್ಯತ್ ಕರ್ಮಣ್ಯನ್ಯತ್ ದುರಾತ್ಮಾನ. ಹೇಳೋ ಮಾತು ಒಂದು, ಮಾಡೋ ಕೆಲಸ ಒಂದು, ಮನಸ್ಸಲ್ಲೊಂದು, ಮಾಡೋದೊಂದು, ಹೇಳೋದೊಂದು, ಇವರು ದುರಾತ್ಮರು ಅಂತ. ಅದಕ್ಕೆ ನೋಡಿ ಎಷ್ಟು ಅದ್ಭುತವಾಗಿ ಮನಸ್ಸಿನಲ್ಲೂ ಮಾತಿನಲ್ಲೂ ಕರ್ಮದಲ್ಲೂ ಒಂದೇ ಸ್ವಭಾವವುಳ್ಳವರು ಮಹಾತ್ಮರು. ಅಂದರೆ ಅವರು ಆಡೋ ಮಾತು, ಅವರು ಯೋಚನೆ ಮಾಡೋ ರೀತಿ, ಆಡುವುದಷ್ಟೇ ಅಲ್ಲ, ನುಡಿಯಲ್ಲಷ್ಟೇ ಇಲ್ಲ, ನಡೆಯಲ್ಲೂ ಅವರು ಹೇಳಿದ್ದನ್ನೇ ಮಾಡ್ತಾರೆ, ಅವರು ಮಹಾತ್ಮರು ಅಂತ. ಮನಸ್ಸೇಕಂ, ಏಕ ಅಂದರೆ ಮನಸ್ಸು ಒಂದೇ, ವಚಸ್ಯೇಕಂ ವಚನ ಅಂದರೆ ಮಾತು ಒಂದೇ, ಕರ್ಮಣ್ಯೇಕಂ ಕರ್ಮ ಅಂದರೆ ಕೆಲಸ ಕಾರ್ಯ, ಅವರು ನಡೆ ನುಡಿ ಯೋಚನೆ ಎಲ್ಲವೂ ಒಂದೇ ಇರುತ್ತೆ, ಅವರನ್ನು ನಾವು ಮಹಾತ್ಮರು. ಅವರು ಮನಸ್ಸಲ್ಲೇನೋ ಆಲೋಚನೆ ಮಾಡಿ, ಬಾಯಲ್ಲೇನೋ ಹೇಳಿ, ಕೈಯಲ್ಲೇನೋ ಅಥವಾ ಮಾಡೋದೇನೋ ಬೇರೆ, ಹೇಳೋದೇನೇ ಬೇರೆ, ಯೋಚನೆ ಮಾಡೋದೇ ಬೇರೆ. ಅಂದರೆ ನಿಮ್ಮ ನಾಲಿಗೆ ಮಾತಾಡೋದು ಬೇರೆ, ನಿಮ್ಮ ಹೃದಯ ಯೋಚಿಸೋದು ಬೇರೆ, ನಿಮ್ಮ ಕೈಕಾಲುಗಳು ಮಾಡೋದೇ ಬೇರೆ. ಇವೆಲ್ಲವೂ ಬೇರೆ ಬೇರೆ ಆದಾಗ ಬದುಕು ಹಳಿ ತಪ್ಪುತ್ತೆ. ಅದನ್ನು ನಾವು ಸುಳ್ಳು ಅಂತ ಕರಿಬೋದು. ಮನಸ್ಸಲ್ಲೊಂದು ಯೋಚನೆ ಮಾಡೋದು, ಆತ್ಮಸಾಕ್ಷಿ ಅಂತ ಇದೆಯಲ್ಲ, ಅಲ್ಲಿ ಎಂಥ ಕೆಟ್ಟ ಮನುಷ್ಯನು ಅಥವಾ ಧೂರ್ತ ಮನುಷ್ಯ ಕೂಡ ಅಂತರಾತ್ಮದಲ್ಲಿ ಧರ್ಮವನ್ನೇ ಯೋಚನೆ ಮಾಡ್ತಾನೆ. ಆದರೆ ಅದನ್ನು ಹೇಳಬೇಕಾದ್ರೆ ಅಧರ್ಮ ಅಥವಾ ಮಾಡಬೇಕಾದ್ರೆ ಅಧರ್ಮ ಮಾಡ್ತಾನೆ. ಈಗ ಒಬ್ಬ ಕೊಲೆಗಾರನಿಗೆ ನಾನು ಕೊಲೆ ಮಾಡೋದು ತಪ್ಪು, ಅದೇನೇ ಇದ್ರೂ ಕೂಡ ಒಬ್ಬನನ್ನು ಕೊಲ್ಲುವ ಅಧಿಕಾರ ನನಗಿಲ್ಲ, ಅಥವಾ ಕೊಂದಾದ ಮೇಲೆ ನನ್ನ ಬದುಕು ನೆಮ್ಮದಿಯಾಗಿರಲ್ಲ ಅಂತ ಯಾರಿಗೂ ಗೊತ್ತಿಲ್ಲ ಸ್ವಾಮಿ? ಎಲ್ರಿಗೂ ಗೊತ್ತು. ಅಂತರಾತ್ಮದಲ್ಲಿ ಸತ್ಯ ಎಲ್ಲರಲ್ಲೂ ಇದೆ. ಆದರೆ ಹೊರಗಡೆ ಅದನ್ನು ಹಾಕಬೇಕಾದಾಗ ನಾನು ಅವನ ಮೇಲೆ ನನಗೆ ಅಸೂಹೆ, ದ್ವೇಷ ಇದೆ, ಮನಸ್ಸು ಆತ್ಮಸಾಕ್ಷಿ ಹೇಳ್ತಾ ಇದೆ, ಬೇಡಪ್ಪ ಅಸೂಹೆ ದ್ವೇಷ ಬೇಡ, ಅದರಿಂದ ಉದ್ಧಾರ ಆದವರು ಯಾರೂ ಇಲ್ಲ ಅಂತ ಮನಸ್ಸು ಹೇಳುತ್ತೆ. ಆದರೆ ನಾನು ಅದ್ರ ಮಾತು ಕೇಳ್ತಾ ಹೋದರೆ ನನ್ನ ದ್ವೇಷ ತೀರಲ್ವಲ್ಲ, ನಾನೇನು ಮಾಡ್ತೀನಿ, ಮನಸ್ಸಲ್ಲಿರೋದು ಬಿಡ್ತೀನಿ, ಹೇಳೋದೊಂದು ಮಾಡೋದೊಂದು. ಅದಕ್ಕೆ ನಮ್ಮ ಹಿರಿಯರು ಹೇಳೋದು, ಮಹಾತ್ಮರಾದವರು ನೇರವಾದ ಸ್ವಭಾವ. ನಾನು ತುಂಬ ಸಾರಿ ನನ್ನ ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ತುಂಬ ಜನ ಹೇಳ್ತಾರೆ, ಸರ್ ನೀವು ಅವ್ರಿಗೆ ತುಂಬ ಡೇರಾಗಿ ಹೇಳ್ತೀರಾ ಸರ್, ಏನಿದೆಯೋ ಅದು ನೇರವಾಗಿ ಹೇಳ್ತೀರಾ ಸರ್, ಅದು ಅದ್ಭುತ ಸರ್. ವೈಯಕ್ತಿಕವಾಗಿ ನಾನು ಪಾಲಿಸುವ ಧರ್ಮ ಅದು. ಆಕೆ ತಪ್ಪಿದೆ ಅಂದರೆ ನಾನು ಹೇಳ್ತೀನಿ. ಆಕೆ ಯಾವುದೋ ವಿಚಾರದಲ್ಲಿ ಅದ್ಭುತ ಅಂದರೆ, ನಿಮ್ಮ ದೊಡ್ಡ ಮನಸ್ಸು ಸರ್, ದೊಡ್ಡ ಮನಸ್ಸು ಕಣ್ರಿ ನಿಮ್ಮದು, ಹೊಗಳಬೇಕು ಹೊಗಳ್ತೀನಿ, ತಪ್ಪಾಯ್ತಾ ಹೇಳ್ತೀನಿ. ಅವರನ್ನೇನೋ ಸಮಾಧಾನ ಮಾಡಲಿಕ್ಕೆ ನಾನು, ನನ್ನ ಮನಸ್ಸಿಗೆ ಗೊತ್ತು ಇವ್ರು ಮಾಡಿರೋದು ತಪ್ಪು ಅಂತ, ಬಟ್ ಅವರನ್ನು ನಾನು ಪ್ರೀತಿಯಿಂದ ಸಮಾಧಾನ ಮಾಡಲಿಕ್ಕೆ ಅಥವಾ ಅವರು ನನ್ನ ಮೇಲೆ ಪ್ರೀತಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಸುಳ್ಳು ಹೇಳ್ತಾ ಹೋದರೆ, ಅಂದರೆ ಮನಸ್ಸಲ್ಲಿ ಯೋಚಿಸಿದ್ದೇ ಒಂದು, ಬಾಯಲ್ಲಿ ಬಂದಿದ್ದೇ ಒಂದು, ಮಾಡಿದ್ದೇ ಒಂದು. ಯಾವಾಗ ಈ ನಾಲಿಗೆ, ಯೋಚನೆ ಮತ್ತು ಮಾಡೋ ಕೆಲಸ ಈ ಮೂರೂ ಬೇರೆ ಬೇರೆ ಆಗುತ್ತವೆ, ಬದುಕು ಹಳಿ ತಪ್ಪುತ್ತೆ. ಇದರಿಂದ ನಮಗೆ ಎರಡು ಸಂದೇಶ. ಒಂದು, ಮಹಾತ್ಮರ ಬದುಕನ್ನು ನೋಡಿ, ಅವರು ಪ್ರವಚನವನ್ನು ಅದ್ಭುತವಾಗಷ್ಟೇ ಅಲ್ಲ, ಹಾಗೆ ಬದುಕಿ ತೋರಿಸ್ತಾರೆ. ಯೋಚನೆ, ಮಾತು, ಕೃತಿ ಎಲ್ಲದರಲ್ಲೂ ಒಂದೇ ಇರ್ತಾರೆ. ಅಂಥವರನ್ನು ನಾವು ನಂಬಬೇಕು, ಅಂಥವರು ನಮಗೆ ಮಾದರಿ ಆಗಬೇಕು. ಎಲ್ಲರೂ ತಪ್ಪು ಮಾಡ್ತಾರೆ ಸ್ವಾಮಿ, ತಪ್ಪು ಮಾಡಿ ತಿದ್ದುಕೊಂಡು ಮುಂದೆ ನಡೀತಾ ಇರ್ತಕ್ಕಂಥ ಆ ಮಹಾತ್ಮನನ್ನು ನಾವು ಪಾಲಿಸಬೇಕು ಅಥವಾ ಅದನ್ನು ಪರಿಪಾಲನೆ ಮಾಡಬೇಕು, ಅನುಸರಿಸಬೇಕು. ಹೌದಲ್ಲ? ಹಾಗಾಗಿ ಮಹಾತ್ಮರು ಯಾರು, ದುರಾತ್ಮರು ಯಾರು, ಯಾರ ಯೋಚನೆಯೂ ಒಂದೇ ಇರುತ್ತೆ, ಅಥವಾ ಯಾರ ಯೋಚನೆ, ಯಾರ ಮನಸ್ಸು, ಅಥವಾ ಯಾರ ಮಾತು, ಯಾರ ಕರ್ಮ, ಯೋಚನೆ, ಮಾತು, ಕರ್ಮ ಎಲ್ಲವೂ ಒಂದೇ ಇರುತ್ತೆ, ಅವನು ಮಹಾತ್ಮ. ಈಗ ನಮ್ಮ ಹತ್ರ ಬಂದ್ರಿ, ಕಷ್ಟ ಹೇಳ್ಕೊಂಡ್ರಿ, ನಿಮ್ಮದೇನೋ ತಪ್ಪಿದೆ, ಆದರೂ ನೀವು ನನ್ನ ಹತ್ರ ಬಂದುಬಿಟ್ಟಿದ್ದೀಯಾ ಅಂದ್ಕೊಂಡು, ಇಲ್ಲ ಕಣಪ್ಪ ಎಲ್ಲದರಲ್ಲೂ ನೀನೇ ಸರಿ, ನನ್ನ ಮನಸ್ಸಿಗೆ ಗೊತ್ತು ನೀನು ತಪ್ಪು ಮಾಡಿದೀಯಾ ಅಂತ, ಬಟ್ ನೀನು ನನ್ನ ಬಳಿ ಬಂದಿದೀಯಾ, ಅಭಿಮಾನಿ, ಭಕ್ತ ಅಥವಾ ಶಿಷ್ಯ ಏನೋ ಅನ್ನೋ ಕಾರಣಕ್ಕೆ ನಿನ್ನ ತಪ್ಪನ್ನು ನಾನು ಒಳಗಡೆ ಮುಚ್ಚಿಟ್ಕೊಂಡು ನಿನಗೆ ಬೇರೇನೋ ಹೇಳಿ ಕಳಿಸಿದ್ರೆ ಅದು ಪರಿಹಾರ ಆಗಲಿಕ್ಕಿಲ್ಲ. ಹಾಗಾಗಿ ಮಹಾತ್ಮರು ನೇರ ಸ್ವಭಾವದವರಾಗಿರ್ತಾರೆ.
ಹಾಗಂತ ನಾನು ನೇರ ಸ್ವಭಾವದವನು, ನಾನು ಹೆಂಗಿದೆಯೋ ಹಂಗೆ ಹೇಳ್ಬಿಡ್ತೀನಿ, ಇಲ್ಲ. ಸತ್ಯವನ್ನೇ ಹೇಳು, ಮೃದುವಾಗಿ ಹೇಳು. ಸತ್ಯವನ್ನೇ ಹೇಳು, ಇತರರಿಗೆ ನೋವಾಗದಂತೆ ಹೇಳು. ಅವ್ರಿಗೆ ಬೇಜಾರಾಗುತ್ತಲ್ಲ ಅಂತ ಸುಳ್ಳು ಹೇಳಬೇಡ, ಅಥವಾ ಸತ್ಯ ಹೇಳಬೇಕಲ್ಲ ಅಂತ ಅವ್ರಿಗೆ ಬೇಜಾರಾಗೋ ಥರ ಹೇಳಬೇಡ. ಸತ್ಯವನ್ನೇ ಹೇಳು, ಪ್ರಿಯವಾಗುವಂತೆ ಹೇಳು ಅಂತ. ಹೌದಲ್ಲ? ಹಾಗಾಗಿ ಮಹಾತ್ಮರು ಯಾರು, ದುರಾತ್ಮರು ಯಾರು ಅನ್ನೋದ್ರ ಬಗ್ಗೆ ನಮ್ಮ ಈ ಶ್ಲೋಕ ನಮಗೆ ಸರಿಯಾಗಿ ಅರ್ಥ ಮಾಡಿಸುತ್ತೆ. ಹಾಗಾಗಿ ದುರಾತ್ಮರ ಸಹವಾಸ, ಅವರು ಮೇಲ್ನೋಟಕ್ಕೆ ಸ್ವಾಮೀಜಿಗಳ ಥರ, ಗುರು ಥರ ಮೇಲ್ನೋಟಕ್ಕೆ ಕಾಣ್ತಾರೆ, ಒಳಗಡೆ ವಿಷ ಇರುತ್ತೆ. ಅವರು ನಿಮ್ಮನ್ನು ಒಂಥರ ನೀವು ಅವ್ರಿಗೆ ಹತ್ರ ಆಗಬೇಕು, ಹಂಗೆ ನಿಮ್ಮ ಪರವಾಗಿ ಅವರು ಮಾತಾಡ್ತಾರೆ. ಸತ್ಯ ಹೇಳೋದಿದೆಯಲ್ಲ, ಸತ್ಯ ಮಾತ್ರ ಹೇಳಬೇಕು. ಆ ಸತ್ಯಕ್ಕೆ ಯಾರ ಪರ ಯಾರು ವಿರೋಧ ನನಗದು ಬೇಕಿಲ್ಲ. ನೋಡಪ್ಪ ಹೆಂಗಿದೆ ಕಣಯ್ಯ, ಹಿಂಗೆ ಇರಬೇಕು. ನನಗೆ ನಿನ್ನಿಂದ ಏನೋ ಕೆಲಸ ಆಗಬೇಕಂದಾಗ ನಿನಗೇನು ಫೇವರ್ ಬೇಕು, ನಿನಗೆ ಹೆಂಗೆ ಬೇಕು, ನಾನು ಹಂಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತೀನಿ. ನನಗಲ್ಲಿ ಏನೋ ಆಗಬೇಕಾಗಿಲ್ಲ ಅಂದಾಗ ನಾನು ಸತ್ಯವನ್ನೇ ಹೇಳ್ತೀನಿ. ಹಾಗಾಗಿ ಸತ್ಯ ಹೇಳಬೇಕು ಅಂದರೆ ನಾನು ಅತಿ ದೊಡ್ಡ ತ್ಯಾಗವನ್ನು ಮಾಡಬೇಕು. ನನಗೆ ನಿನ್ನಿಂದ ಏನೂ ಆಗಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ನಾನು ಸತ್ಯ ಹೇಳಬೇಕು. ಬಟ್ ನಿಮ್ಮಿಂದ ನನಗೇನೋ ಆಗಬೇಕು ಅಂದಾಗ ನಾನು ಸತ್ಯವನ್ನು ಮರೆಮಾಚಿ ನಿಮಗೆ ಹೆಂಗೆ ಬೇಕು ಹಂಗೆ ಹೇಳಲಿಕ್ಕೆ ಶುರು ಮಾಡಿಬಿಡ್ತೀನಿ. ಹೌದಲ್ಲ? ಹಾಗಾಗೋದು ಬೇಡ ಅಂತ. ಹಾಗಾಗಿ ಮಹಾತ್ಮರು ಯಾರು, ದುರಾತ್ಮರು ಯಾರು? ಮಹಾತ್ಮರ ಸಹವಾಸ ಹೆಜ್ಜೇನು ಸವಿದಂತೆ, ದುರಾತ್ಮರ ಸಹವಾಸ ಹೆಜ್ಜೇನಲ್ಲಿ ಕಡಿಸಿಕೊಂಡಂತೆ. ಮಹಾತ್ಮರು ದುರಾತ್ಮರು. ಹಾಗಾಗಿ ನಾವು ಮಹಾತ್ಮರು ಯಾರು ದುರಾತ್ಮರು ಯಾರು ಅಂತ ಹುಡುಕೋದಕ್ಕಿಂತ ನಾವೇ ಸ್ವಯಂ ಮಹಾತ್ಮರಾಗುವ ಕಡೆಗೆ ನಮ್ಮ ಪ್ರಯತ್ನಗಳು, ನಮ್ಮ ನುಡಿ ನಡೆ ಎಲ್ಲವೂ ಏಕಮುಖವಾಗಿದ್ದರೆ ಸಹಜವಾಗಿ ನಮ್ಮ ಬದುಕು ನೆಮ್ಮದಿಯಾಗಿರುತ್ತೆ. ಇಷ್ಟು ಹೇಳ್ತಾ ಮತ್ತೊಂದಷ್ಟು ವಿಚಾರಗಳೊಂದಿಗೆ, ಚಿಂತನೆಗಳೊಂದಿಗೆ, ತತ್ವಜ್ಞಾನದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಹರೇ ಗೋವಿಂದ, ಹರೇ ಕೃಷ್ಣ.